Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ, ಹಬ್ಬ ಹಬ್ಬ ಶುಕ್ರವಾರ ಇರೋದು. ಇವತ್ತು ಬುಧವಾರದಿಂದ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಸೊ ಮನೆ ಕ್ಲೀನಿಂಗ್ ಎಲ್ಲ ಆಯಿತು ಹಬ್ಬದು. ಇನ್ನೂ ಕೆಲವೊಂದು ಕೆಲಸಗಳಿದೆ, ಅದನ್ನು ನಾಳೆ ಮುಗಿಸ್ಕೋತೀನಿ. ಆದರೆ ಇವತ್ತು ಸ್ವಲ್ಪ ಎಲ್ಲ ತಿಂಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನಾಳೆ ಎಲ್ಲ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಕೀರ್ತನ ಡ್ಯಾನ್ಸ್ಗೆಲ್ಲ ಸೇರ್ಕೊಂಡಿದ್ದಾಳೆ. ಅವಳಿಗೆ ಡ್ಯಾನ್ಸ್ಗೆ ಸೆಲೆಕ್ಟ್ ಆಗಿರೋದ್ರಿಂದ ಅಲ್ಲಿಗೆಲ್ಲ ಹೋಗ್ಬೇಕಾಗುತ್ತೆ. ಇನ್ನು ಸ್ಕೂಲ್ಗೆ ಹೋಗಿ ಅವ್ಳ ಅವಳದು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಮಧ್ಯಾಹ್ನ ಆಗೋಗುತ್ತೆ. ಇನ್ನು ಟೈಮ್ ಸಾಕಾಗಲ್ಲ ಅಂದ್ಬಿಟ್ಟು ಇವತ್ತೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಜಾಸ್ತಿ ತಿಂಡಿಗಳೆಲ್ಲ ಏನೂ ಇಲ್ಲ, ಜಸ್ಟ್ ರವೆ ಉಂಡೆ, ಕರ್ಜಿಕಾಯಿ, ಹಾಗೆ ಚಕ್ಲಿ ಮತ್ತು ಮಸಾಲ ನಿಪ್ಪಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಇದೆ. ಅದ್ರ ಜೊತೆಗೆ ಕೀರ್ತನಿಗೆ ಭರತನಾಟ್ಯಂ ಡ್ರೆಸ್ ಕೊಟ್ಟು ಕಳಿಸಿದ್ದಾರೆ. ಅದು ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು, ಸ್ವಲ್ಪ ಲೂಸ್ ಇದೆ ಅಂತ ಹೇಳಿದ್ಲು. ಅದನ್ನೊಂಚೂರು ಆಲ್ಟ್ರೇಷನ್ ಮಾಡಬೇಕು, ಅದೊಂದು ಟೆನ್ ಮಿನಿಟ್ಸ್ ಆಗುತ್ತೆ. ಅದನ್ನು ಮುಗಿಸಿ ಈಗೆಲ್ಲ ಫಟಾಫಟ್ ಅಂತ ತಿಂಡಿಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಬನ್ನಿ ಯಾವ ರೀತಿ ಮಾಡ್ತೀವಿ ಏನು ಅಂತೇಳಿ ಹಾಗೆ ರ್ಯಾಂಡಮಾಗಿ ತೋರಿಸ್ತೀನಿ. ಡೀಟೇಲ್ಸಾಗಿ ಡೀಟೇಲಾಗಿ ಏನೂ ರೆಸಿಪಿ ತೋರ್ಸೋದಕ್ಕೆ ಹೋಗಲ್ಲ, ಯಾಕಂದರೆ ಈ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಲಿ ಮಾಡೋವಂಥ ಟೈಮಲ್ಲಿ ಅದೆಲ್ಲ ರೆಸಿಪಿ ತೋರಿಸಿದಾಗ ನಿಮಗೂ ಕೂಡ ಕನ್ಫ್ಯೂಸ್ ಅಂತ ಅನಿಸುತ್ತೆ. ಸೊ ಏನು ಮಾಡ್ತಿದ್ದೀವಿ ಏನು ಅಂತೇಳಿ ಜಸ್ಟ್ ಹಾಗೆ ತೋರಿಸ್ತೀನಿ ಅಷ್ಟೇ. ಇನ್ನು ನಮ್ಮಮ್ಮ ಕೂಡ ಬಂದರು ಇವತ್ತು, ಸಂಜೆ ಬಂದರು ಅವರು. ನನಗೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡೋಕ್ಕೆ ಬರ್ತೀನಿ ಅಂದ್ಬಿಟ್ಟು ಬಂದರು. ಅವರು ಮನೇಲೇನು ಲಕ್ಷ್ಮಿ ಕೂರ್ಸಲ್ಲ, ಮಾಮೂಲಿ ಪೂಜೆ ಮಾಡ್ತಾರೆ, ಲಕ್ಷ್ಮಿ ಏನು ಕೂರ್ಸಲ್ಲ. ಹಂಗಾಗಿ ಮುಂಚೆನೇ ಬನ್ನಿ ಅಂತ ಹೇಳಿದ್ದೀನಿ, ಅದಕ್ಕೆ ಬಂದಿದ್ದಾರೆ. ಇನ್ನು ನಮ್ಮ ಅಣ್ಣ ಅಣ್ಣನ ಹೆಂಡತಿ ಎಲ್ಲ ಅವರು ಶುಕ್ರವಾರ ಬರ್ತಾರೆ. ಶುಕ್ರವಾರ ಅವರು ಮನೇಲೆಲ್ಲ ಪೂಜೆ ಮಾಡಿ ಆಮೇಲೆ ಸಂಜೆ ಅವರು ಅಕ್ಕಪಕ್ಕದವ್ರಿಗೆಲ್ಲ ಸ್ವಲ್ಪ ಅರ್ಶಿನ ಕುಂಕುಮಕ್ಕೆಲ್ಲ ಕೊಟ್ಟು ಸಂಜೆ ಬರ್ತಾರೆ ಅವರು. ನಮ್ಮಮ್ಮ ಮಾತ್ರ ಇವಾಗ ಮುಂಚೆನೇ ಬಂದಿದ್ದಾರೆ. ಸೊ ಅವರು ಇವಾಗೆಲ್ಲ ಸ್ವಲ್ಪ ಕಜ್ಜಿಕಾಯಿ ಎಲ್ಲ ರೆಡಿ ಮಾಡಿಕೊಡು, ಒತ್ತುತ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ಡೇ ಯಾವ ರೀತಿ ಇರುತ್ತೆ ಏನು ಅಂತೇಳಿ ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಎಲ್ಲ ತಿಂಡಿಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಓಕೆ, ಇವಾಗ ನಾನು ಫಸ್ಟು ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ರವೆನೆಲ್ಲ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೇ ಕರ್ಜಿಕಾಯಿ ಮಾಡೋದಕ್ಕೆ ಹೂರ್ಣ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನಿಲ್ಲಿ ಕರ್ಜಿಕಾಯಿ ಹೂರ್ಣ ಮಾಡ್ಕೊಳ್ಳೋದಕ್ಕೆ ಕೊಬ್ಬರಿ, ಹುರ್ಗಡ್ಲೆ, ಹಾಗೆ ಗಸಗಸೆ, ಎಳ್ಳು, ಏಲಕ್ಕಿ, ಹಾಗೆ ಕೊಬ್ಬರಿ ಇಷ್ಟನ್ನು ಉಪಯೋಗಿಸಿ ಮಾಡ್ತೀವಿ ನಾವು. ಸಕ್ಕರೆನ ಉಪಯೋಗಿಸಲ್ಲ. ಸಕ್ಕರೆ ಹಾಕಿ ಮಾಡೋದು ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ, ಹಾಗಾಗಿ ಬೆಲ್ಲನ ಉಪಯೋಗಿಸಿ ಮಾಡೋದು. ಇನ್ನು ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ರವೆ ಉಂಡೆ ಕೊಬ್ಬರಿ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ರವೆ ಒಂದು ಫಿಫ್ಟಿ ಪರ್ಸೆಂಟಷ್ಟು ಹುರಿದಾಗಿದೆ ಅನ್ನೋ ಟೈಮಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಮುಂಚೆನೇ ತುಪ್ಪ ಹಾಕಿ ಹುರ್ಕೊಬಿಟ್ರೆ ಅಷ್ಟು ಬೇಗ ನೀಟಾಗಿ ಫ್ರೈ ಆಗೋಲ್ಲ. ಹಾಗಾಗಿ ಒಂದು ಫಿಫ್ಟಿ ಪರ್ಸೆಂಟ್ ರವೆ ಹುರಿದಾಗಿದೆ ಅನ್ನೋ ಟೈಮಲ್ಲಿ ತುಪ್ಪ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ತೀನಿ. ಅದು ಘಮ ಚೆನ್ನಾಗಿರುತ್ತೆ, ಹಾಗಾಗಿ ಆ ಥರ ಮಾಡ್ಕೊಳ್ತೀನಿ. ಇದೆಲ್ಲ ಹುರಿದು ಚೆನ್ನಾಗಾಗಿದೆ ಅನ್ನೋ ಟೈಮಲ್ಲಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೀವಲ್ಲ, ಅದನ್ನ ಇವಾಗ ಹುರಿದಿರೋವಂಥ ರವೆ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆ ಬಿಸಿ ಆಗಿರುತ್ತಲ್ಲ, ಅದ್ರ ಜೊತೆಗೇ ಈ ಕೊಬ್ಬರಿ ಹಾಕಿದಾಗ ಸ್ವಲ್ಪ ಅದು ಹಸಿ ಅಂಶ ಏನಾದ್ರು ಇದ್ದರೆ ಹೋಗುತ್ತೆ. ಹಂಗಾಗಿ ಬಿಸಿ ಮಾಡೋದಕ್ಕೆ ಹಾಕಿದ್ದೀನಿ. ಇದೇನು ತುಂಬ ಹೊತ್ತು ಕೊಬ್ಬರಿ ಹಾಕಿದ್ಮೇಲೆ ಹುರಿಯೋವಂಥ ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟು ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋವಂಥ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಏಲಕ್ಕಿ ಪುಡಿ ಹಾಗೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾ ಇಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನೆಲ್ಲ ಹಾಕ್ಕೊಳ್ತಾ ಇರೋದು. ಸಕ್ಕರೆ ಆದಷ್ಟು ಕರಗಿ ಪಾಕ ಥರ ಆಗಬಾರ್ದು, ಸೊ ಸಕ್ಕರೆ ಅದೆಲ್ಲ ಕಾಣಿಸ್ಬೇಕು. ಹಾಗಾಗಿ ನಾನು ಏನು ಮಾಡ್ತೀನಿ, ಗ್ಯಾಸೆಲ್ಲ ಆಫ್ ಆದಮೇಲೆ ನಾ ಇಲ್ಲಿ ಸಕ್ಕರೆ ಹಾಗೆ ಏಲಕ್ಕಿ ಪುಡಿ ಹಾಕ್ಕೊಂಡು ಈಗ ಚೆನ್ನಾಗಿ ಕುದ್ದಿರೋ ಅಂಥ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡ್ಮೇಲೆ ನೋಡಿಕೊಂಡು ಹಾಕ್ಕೋಬೇಕು. ಒಂದೇ ಸರಿ ಜಾಸ್ತಿ ಹಾಕ್ಬಿಟ್ರೆ ಮೆದುವಾಗಿಬಿಡುತ್ತೆ. ನೋಡಿಕೊಂಡು ಉಂಡೆ ಕಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟು ಹದವಾಗಿ ಹದವಾಗಿ ಬರೋದಷ್ಟು ಮಾತ್ರ ಹಾಲು ಹಾಕ್ಕೋಬೇಕು. ನಾನಿಲ್ಲಿ ಇವಾಗ ಸ್ವಲ್ಪ ಹಾಕೊಂಡು ನೋಡ್ಕೊಳ್ತಾ ಇದ್ದೀನಿ. ಹಾಲು ಇನ್ನೂ ಸ್ವಲ್ಪ ಬೇಕು ಅಂತ ಅನಿಸಿದ್ರೆ ನೋಡಿ ಹಾಕ್ಕೊಳ್ತೀನಿ. ಜೊತೆಗೆ ಇದೆಲ್ಲ ಮಿಕ್ಸ್ ಮಾಡಾದ್ಮೇಲೆ ನೋಡ್ಕೊಳ್ತೀನಿ ಉಂಡೆ ಬರುತ್ತಾ ಇಲ್ವಾ ಅಂತ. ಉಂಡೆ ಬರ್ತಾ ಇದೆ ಅಂದರೆ ಮತ್ತೆ ಏನು ಹಾಲು ಹಾಕೋದಕ್ಕೆ ಹೋಗಲ್ಲ. ಹಾಲು ಹಾಕಿದ್ಮೇಲೆ ಸ್ವಲ್ಪ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಅದೊಂದು ಸ್ವಲ್ಪ ಹೊತ್ತು ಅಳ್ಕೊಂಡಂಗೆ ಆಗುತ್ತೆ ರವೆ ಎಲ್ಲ. ಅದಾದಮೇಲೆ ಕಟ್ಕೊಳ್ಳೋದು. ಈ ಕಡೆ ಅಮ್ಮಂಗೆ ಕರ್ಜಿಕಾಯಿಗೆ ಹೂರ್ಣ ಆಮೇಲೆ ಮೈದಾ ಹಿಟ್ಟೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ. ಅವರು ಇವಾಗ ಕರ್ಜಿಕಾಯಿಗೆಲ್ಲ ಒತ್ಕೊಂಡು ರೆಡಿ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ನಾನಿಲ್ಲಿ ಕರ್ಜಿಕಾಯಿ ಮಾಡುವಾಗ ಮೈದಾ ಹಿಟ್ಟಿಗೆ ಚಿರೋಟಿ ರವೆನ ಉಪಯೋಗಿಸಿ ಮಾಡ್ತೀವಿ. ಇದರಿಂದ ಕರ್ಜಿಕಾಯಿ ಒಂದು ತಿಂಗಳಿಟ್ಟರು ಕೂಡ ಗರ್ಗರಿಯಾಗಿರುತ್ತೆ. ನಾವು ಕರ್ಜಿಕಾಯಿ ಕರೆದ್ಮೇಲೆ ಬಿಸಿ ಎಲ್ಲ ಆರಿದ್ಮೇಲೆ ಒಂದು ಕವರ್ಗೆ ಹಾಕಿ ಇಟ್ಬಿಟ್ಟು ಕವರ್ಗೆ ಹಾಕಿ ಬಾಕ್ಸ್ಗೆ ಹಾಕಿ ಹಾಕೋದ್ರಿಂದ ಒಂದು ತಿಂಗಳವರೆಗೂ ಕೂಡ ಗರ್ಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಒಂಥರ. ಅದರಲ್ಲೂ ಬೆಲ್ಲ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಕಡೆ ನಾನು ಕೂಡ ರವೆ ಉಂಡೆ ಎಲ್ಲ ಕಟ್ಕೊಳ್ಳೋಣ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ನಾನಿಲ್ಲಿ ಫಸ್ಟು ದೇವರಿಗೆ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ಕೊಡ್ತೀನಿ. ಇನ್ನು ಯಾರಿಗಾದರೂ ಕೊಡಬೇಕಾದ್ರೆ ಅದಕ್ಕೆಲ್ಲ ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆನ ಕಟ್ಟಿಟ್ಕೋತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟು ಕರ್ಜಿಕಾಯಿ ಎಲ್ಲ ಕರಿಯೋದಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ಕರ್ಜಿಕಾಯಿನ ಒತ್ತಿದ ಮೇಲೆ ತುಂಬ ಹೊತ್ತು ಇಟ್ಕೋಬಾರ್ದು, ಎಲ್ಲ ಒಡ್ಕೊಂಡಂಗೆ ಆಗ್ಬಿಡುತ್ತೆ. ನಾವು ಏನು ಕ್ಲೋಸ್ ಮಾಡಿರ್ತೀವಲ್ಲ ಅದೆಲ್ಲ ಪ್ರೆಸ್ ಮಾಡಿ ಅದೆಲ್ಲ ಓಪನ್ ಆಗಿಬಿಡುತ್ತೆ ಸ್ವಲ್ಪ ಡ್ರೈ ಆದರೆ. ಹಾಗಾಗಿ ಇವಾಗ ಕರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾವೇನು ಮಾಡಿದ್ವಿ, ಫಸ್ಟು ಊಟ ಎಲ್ಲ ಮುಗಿಸ್ಕೊಂಡೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾಕಂದರೆ ಒಂದು ಸರಿ ಸ್ಟವ್ ಹಚ್ಚಿ ಎಣ್ಣೆ ಕಾಯೋದಕ್ಕಿಟ್ಟರೆ ಫಸ್ಟು ಸ್ವೀಟ್ ಐಟಮ್ ಕರ್ದ್ಬಿಡೋಣ, ಅಂದರೆ ಕರ್ಜಿಕಾಯಿ ಕರ್ದಿಟ್ಕೊಂಡು ಮಿಕ್ಕಿರೋವಂಥ ಖಾರದ ಐಟಮ್ಸ್ ಎಲ್ಲ ಕರಿಯೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವಾಗ ಕರ್ಜಿಕಾಯಿನ ಕರಿತಾ ಇದ್ವಿ. ಕರ್ಜಿಕಾಯಿ ಅಂತೂ ನೋಡಿ ಈವನ್ ಆಗಿ ಒಂದೇ ಕಲರ್ ಬರಬೇಕು ಅಂದರೆ ಪ್ರತಿ ಸಲ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಈ ಥರ ಮಾಡ್ಕೊಳ್ತಾ ಇದ್ದರೆ ಕರ್ಜಿಕಾಯಿ ಒಂದೇ ಕಲರಲ್ಲಿ ಬರುತ್ತೆ, ಜೊತೆಗೆ ಚೆನ್ನಾಗಿ ಎಣ್ಣೆಲಿ ಅದು ಕೂಡ ಫ್ರೈ ಆಗುತ್ತೆ. ಸೊ ನೋಡ್ತಾ ಇದ್ದೆಲ್ಲ ಈ ರೀತಿ ಒಂದು ಎರಡು ಮೂರು ಟ್ರಿಪ್ ಆಯಿತು. ಇದು ಎರಡು ಮೂರು ಟ್ರಿಪ್ಪು ಕರೆದು ಇಟ್ಕೊಂಡು ಇವಾಗ ಚಕ್ಲಿ ಇದನ್ನೆಲ್ಲನೂ ಮಾಡ್ಕೊಳ್ತಾ ಇದ್ದೀವಿ. ನಾನು ಆಗಲೇ ಹೇಳ್ದಾಗೆ ಕರ್ಜಿಕಾಯಿನ ನಾವು ಬಿಸಿ ಎಲ್ಲ ಆರಿಸ್ಬಿಟ್ಟು ಒಂದು ಕವರ್ಗೆ ಹಾಕಿ ಬಾಕ್ಸ್ಗೆ ಹಾಕಿ ಇಡೋದ್ರಿಂದ ಒಂದು ತಿಂಗಳಿಟ್ರು ಕೂಡ ಕ್ರಿಸ್ಪಿಯಾಗಿರುತ್ತೆ, ಒಂಥರ ಗರ್ಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಕೆಲವ್ರು ಏನು ಮಾಡ್ತಾರೆ, ಸಕ್ಕರೆ ಹಾಗೆ ಕೊಬ್ಬರಿ ಉಪಯೋಗಿಸಿ ಮಾಡ್ತಾರೆ. ಬಟ್ ಸಕ್ಕರೆಯಲ್ಲಿ ಮಾಡೋದು ನನಗೇನೋ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ನಾವು ಮಾತ್ರ ಪ್ರತಿ ಸಲ ಯಾವಾಗ ಮಾಡಿದ್ರೂ ಕೂಡ ಬೆಲ್ಲನ ತುರಿದಿಟ್ಬಿಟ್ಟು ಆಮೇಲೆ ಹೂರ್ಣಕ್ಕೆ ಹಾಕಿನೇ ಮಾಡೋದು. ನಮಗೆ ಇದೇ ರೂಢಿಯಾಗಿರೋದ್ರಿಂದ ಇದೇ ಟೇಸ್ಟ್ ಅಂತ ಅನಿಸುತ್ತೆ. ನೆಕ್ಸ್ಟ್ ಇವಾಗ ಇದೇ ಕಾಯ್ದಿರೋವಂಥ ಎಣ್ಣೆಗೆ ಚಕ್ಲಿನೆಲ್ಲ ಒಂದೊಂದೇ ಒತ್ತಿಕೊಂಡು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಚಕ್ಲಿನೂ ಅಷ್ಟೇ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮಿ ಮುಂದೆ ಇಡೋದಕ್ಕೆ ಚೆನ್ನಾಗಿರುತ್ತೆ ದೊಡ್ಡ ಸೈಜ್ ಆದರೆ ಅಂದ್ಬಿಟ್ಟು ಎಲ್ಲ ದೊಡ್ಡ ದೊಡ್ಡ ಸೈಜಲ್ಲಿ ಸ್ವಲ್ಪ ಚಕ್ಲಿನ ಒತ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪ್ಲೇಟ್ನ ಈ ರೀತಿ ಪ್ಲೇಟ್ ಒಳಗಡೆನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಈಸಿಯಾಗಿ ಎತ್ತಿ ಡೈರೆಕ್ಟ್ ಎಣ್ಣೆಗೆ ಹಾಕ್ಬೋದಲ್ವ. ಹಾಗಾಗಿ ಇಲ್ಲಿ ಒಂದು ನಾಲ್ಕೈದು ಪ್ಲೇಟ್ ಇಟ್ಕೊಂಡು ಇದರಲ್ಲೇ ಎಲ್ಲ ಚೆನ್ನಾಗಿ ಒತ್ಕೊಂಡು ಒತ್ಕೊಂಡು ಚಕ್ಲಿನ ಮಾಡ್ಕೊಳ್ತಾ ಇದ್ದೀನಿ. ಚಕ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಒಂಥರ ಬೆಣ್ಣೆ ಮುರ್ಕಿದ್ದಂಗೆ ಇತ್ತು. ನಿಮಗೂ ಈ ರೆಸಿಪಿ ನಾನು ಇನ್ನೊಂದು ಸರಿ ಯಾವಾಗಾದ್ರು ಫ್ರೀ ಇದ್ದಾಗ ಕಂಪ್ಲೀಟಾಗಿ ತೋರಿಸ್ತೀನಿ. ಗಣೇಶನ ಹಬ್ಬಕ್ಕೆ ಯಾವುದಕ್ಕಾದ್ರು ಮಾಡ್ಕೊಳ್ಬೋದು. ಸೊ ಇವಾಗ ನನಗದನ್ನು ರೆಸಿಪಿ ಎಲ್ಲ ತೋರ್ಸೋದಕ್ಕಾಗಲಿಲ್ಲ. ಯಾವಾಗಾದ್ರು ಫ್ರೀ ಟೈಮಲ್ಲಿ ನಾನು ನಿಮಗೆ ಖಂಡಿತ ಈ ರೆಸಿಪಿನ ಶೇರ್ ಮಾಡ್ತೀನಿ. ಚಕ್ಲಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾವೇನು ಅಕ್ಕಿನ ತೊಳೆದು ಬೀಸ್ಕೊಂಡು ಬರಬೇಕು ಮಿಲ್ಗೆಲ್ಲ ಅಂತ ಏನೂ ಇಲ್ಲ. ನಮಗೆ ಟೈಮ್ ಅಷ್ಟು ಇಲ್ಲ ಅಂದರೆ ಭಾಗ್ಯಲಕ್ಷ್ಮಿ ಅಥವಾ ಇವಾಗ ವಿಜಯ್ ಅಂತ ಏನೋ ಬರುತ್ತೆ, ಆ ಅಕ್ಕಿ ಹಿಟ್ಟು ತೊಗೊಂಡ್ರೆ ಸಾಕು, ಅದ್ರಲ್ಲಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ. ಒಂದು ಚೂರು ಗಟ್ಟಿ ಅಂತ ಅನಿಸಲ್ಲ, ಒಂಥರ ಬೇಕ್ರಿಲೆಲ್ಲ ತಿಂತಾ ಇದ್ದೀವಲ್ಲ ಅದರ ಬೆಣ್ಣೆ ಮುರ್ಕಂತ ಅನಿಸುತ್ತೆ. ಸೊ ಆ ರೀತಿ ಇತ್ತು ಚಕ್ಲಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಇನ್ನು ಚಕ್ಲಿ ಎಲ್ಲ ಆದಮೇಲೆ ಇವಾಗ ನಿಪ್ಪಟ್ಟು ಕೂಡ ಮಾಡ್ಕೊಳ್ತಾ ಇದ್ವಿ. ನಿಪ್ಪಟ್ಟು ಅಷ್ಟೇ, ಅಮ್ಮ ನಾನೆಲ್ಲ ಉಂಡೆ ಹಾಕಿ ಕೊಟ್ಟಂಗೆ ಅವರು ಹಪ್ಪಳ ಮಾಡ್ತೀವಲ್ಲ ಆ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿ ಕೊಡ್ತಾಯಿದ್ರು. ಅವ್ರು ಮಾಡಿಕೊಟ್ಟಂಗೆ ನಾನು ಕೂಡ ಎಣ್ಣೆಲೆಲ್ಲ ಕರೆದು ಎತ್ತಿಡ್ತಾಯಿದ್ದೆ. ಒಂದು ಸರಿ ಗ್ಯಾಸ್ನ ಆನ್ ಮಾಡಿ ಸ್ಟವ್ವು ಎಣ್ಣೆ ಕಾಯಿಸಿ ಇಟ್ಕೊಂಡಿದ್ದಕ್ಕೆ ನಾವು ಇಷ್ಟೆಲ್ಲ ಐಟಮ್ ಮಾಡ್ತಾಯಿರೋದು. ಪ್ರತಿ ಸಲ ಆಫ್ ಮಾಡಿ ಮತ್ತೆ ಎಣ್ಣೆ ಬಿಸಿ ಮಾಡೋದೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡೆ ಲಾಸ್ಟಲ್ಲಿ ಈ ಕೆಲಸ ಮಾಡೋಣ ಅಂಥೇಳಿ ಮಾಡ್ಕೊಳ್ತಾ ಇರೋದು. ಇದು ಅಷ್ಟೇ ನಿಪ್ಪಟ್ಟು ಅಷ್ಟೇ ಮಸಾಲ ನಿಪ್ಪಟ್ಟು ಮಾಡಿದ್ದು, ಇದು ಕೂಡ ಚೆನ್ನಾಗಿ ಬರುತ್ತೆ. ಇದ್ರದ್ದು ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಚೆಕ್ ಮಾಡ್ಬೋದು. ಲಿಂಕ್ನ ನಾನು ಕೊಟ್ಟಿರ್ತೀನಿ, ಸೊ ನೀವು ಚೆಕ್ ಮಾಡಿ ಮಾಡ್ಕೊಳ್ಬೋದು. ಈ ಮಾಡ್ತಾ ಇರೋಂಥ ಯಾವುದೇ ಐಟಮು ಅಷ್ಟೇ ಅಷ್ಟೊಂದು ಎಣ್ಣೆ ತೊಗೊಳ್ಳೋದಾಗಲಿ ಆ ಥರದ್ದು ಏನೂ ಆಗಲ್ಲ. ಎಲ್ಲೋ ಒಂದು ಸ್ವಲ್ಪ ಒಂದು ಒಂದು ಹಾಫ್ ಗ್ಲಾಸ್ ಅಷ್ಟೇನೋ ಎಣ್ಣೆ ಹೀರ್ಕೊಂಡಿರುತ್ತೆ ಅಷ್ಟೇ. ಇಷ್ಟೆಲ್ಲ ಐಟಮ್ ಮಾಡಿದ್ರು ಕೂಡ ಅಷ್ಟೊಂದು ಎಣ್ಣೆ ಹೀರ್ಕೊಂಡು ಎಣ್ಣೆ ಕುಡಿಯೋದು ಆ ಥರದ್ದು ಏನೂ ಆಗಲ್ಲ. ಚೆನ್ನಾಗಿರುತ್ತೆ ತಿಂಡಿಗಳಂತೂ. ಇದಾದಮೇಲೆ ಇವಾಗ ನಾವು ತಿಂಡಿ ಎಲ್ಲ ಕಂಪ್ಲೀಟಾಗಿ ಮಾಡೋ ಅಷ್ಟರಲ್ಲಿ ಒಂದು ಟೈಮ್ ಬಂದು ಹನ್ನೆರಡುವರೆನೇ ಆಗಿತ್ತು.
ಇನ್ನು ನೆಕ್ಸ್ಟ್ ಡೇ ಇಂಡಿಪೆಂಡೆನ್ಸ್ ಡೇ ದಿನ ಕೀರ್ತನನ್ ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತು. ಅವಳು ಹಬ್ಬಕ್ಕನ ಪಾರ್ಟ್ ಏನೋ ಮಾಡ್ತಾಯಿದ್ಲು. ಅದಕ್ಕೆ ಕಾಸ್ಟ್ಯೂಮ್ ಎಲ್ಲ ಕೊಟ್ಟು ಸ್ಕೂಲಲ್ಲಿ ಮನೆಯಿಂದನೇ ಹಾಕೊಂಬರ್ಬೇಕು, ಜೊತೆಗೆ ಒಂದು ಕೊಂಡೆ ಹಾಕೊಂಬರ್ಬೇಕು ಅಂತ ಹೇಳಿದರು. ಮೇಕಪ್ ಎಲ್ಲ ಏನೂ ಮಾಡೋ ಹಾಗಿಲ್ಲ, ನಾವು ಸ್ಕೂಲಲ್ಲಿ ಮಾಡ್ತೀವಿ, ಜಸ್ಟ್ ನೀವು ಕಾಸ್ಟ್ಯೂಮ್ ಹಾಕ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಬಂದರೆ ಸಾಕು ಅಂತ ಹೇಳಿದರು. ಹಾಗಾಗಿ ಮಾಡಿ ಕಳಿಸ್ತಾ ಇದ್ದೀನಿ. ನಮ್ಮನೆಯವರು ಸ್ಕೂಲ್ಗೆ ಹೋಗಿ ಏಳುವರೆಗೆಲ್ಲ ಬಿಟ್ಟು ಬಂದರು.
ಓಕೆ, ಇವಾಗ ನಮ್ಮದೆಲ್ಲ ರೆಡಿ ಆಯಿತು. ನಾ ಸ್ಕೂಲತ್ತ ಹೊರಟಿದ್ವಿ. ಮಕ್ಕಳದ್ದು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ಮಿಕ್ಕಿರೋವಂಥ ಕೆಲಸ. ಸೊ ಬನ್ನಿ, ಅಲ್ಲಿ ಯಾವ ರೀತಿ ಇರುತ್ತೆ ಏನು ಅಂತೇಳಿ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾಡೋಕ್ಕಾಗುತ್ತೆ ಹೆಂಗೋ ಗೊತ್ತಿಲ್ಲ, ಜಸ್ಟು ಇವಾಗ ಹೊರಟಿದ್ವಿ.
ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ಬಂದಮೇಲೆ ಇವಾಗ ನಾವು ಕೂಡ ಪ್ರೋಗ್ರಾಮ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಮನೆಯವರಿಬ್ಬರು ಬೈಕಲ್ಲೇ ಹೋಗ್ತಾ ಇದ್ದೀವಿ. ಇಲ್ಲೇ ಹತ್ರ ಇರೋದ್ರಿಂದ ಬೈಕಲ್ಲೇ ಹೋಗ್ತಾ ಇದ್ವಿ. ಕೀರ್ತನ ಟೆಂತ್ ಆಗಿರೋದ್ರಿಂದ ಅವಳದು ಇದು last performance. Actually annual day ಕೂಡ ಈ ಸರಿ ಇಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ಇದೇ ಅವಳದು ಲಾಸ್ಟ್ ಪರ್ಫಾರ್ಮೆನ್ಸ್. ಹಾಗಾಗಿ ಹಬ್ಬ ನಾಳೆ ಅಂತ ಎಷ್ಟು ಗಡಿಬಿಡಿ ಇದ್ರೂ ಇಲ್ಲ ಹೋಗಲೇಬೇಕು ಅಂತೇಳಿ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ನಾವು ಹೋಗೋಷ್ಟರಲ್ಲಿ ಒಂದು ಹತ್ತು ಹತ್ತುವರೆನೇ ಆಗಿಬಿಟ್ಟಿತ್ತು. ಸೊ ಅವಳದು ಡ್ಯಾನ್ಸ್ ಆಲ್ರೆಡಿ ಇನ್ನೇನು ಇನ್ನೊಂದು ಐದು ನಿಮಿಷ ಲೇಟ್ ಆಗಿದ್ದರೆ ಅವಳದು ಡ್ಯಾನ್ಸ್ ಸ್ಟಾರ್ಟ್ ಆಗಿಬಿಡ್ತಿತ್ತು. ಅಷ್ಟರಲ್ಲಿ ಹೋದ್ವಿ. ಸೊ ಡ್ಯಾನ್ಸ್ ತುಂಬ ಚೆನ್ನಾಗಿದೆ ನೋಡಿ. ಇನ್ನು ಎಲ್ಲ ಹೆಣ್ಮಕ್ಳು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮೇಕಪ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಕೀರ್ತನಿಗೆ ಮೇಯ್ನ್ ರೋಲ್ ಕೊಟ್ಟಿದ್ರು, ಹಬ್ಬಕ್ಕನ ರೋಲು. ಅವಳು ಭರತನಾಟ್ಯಂ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳಿಗೆ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಅವಳಿಗೆ ಅದು ಪ್ರಾಕ್ಟೀಸ್ ಇರೋದ್ರಿಂದ ಚೆನ್ನಾಗಿ ಮಾಡ್ತಾಳೆ. ಇನ್ನು ಇವ್ರ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಆಗಲಿ ಅಥವಾ ಈ ಭರತನಾಟ್ಯಂ ಥೀಮ್ ಯಾವುದೇ ಮಾಡಿದ್ರು ಇದಕ್ಕೆಲ್ಲ ಕೊರಿಯೋಗ್ರಾಫರ್ ಮಾಡೋದು ವೈಜಯಂತಿ ಕಾಶಿ ಅಂತೇಳಿ. ಸೊ ಅವ್ರ ಕಡೆಯಿಂದ ಕೊರಿಯೋಗ್ರಾಫರ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಅವ್ರದ್ದೇ ಓನ್ ಸಾಂಗ್ಸ್ಗೆಲ್ಲ ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಏನೋ ಡ್ಯಾನ್ಸ್ ಇದೆ, ಬಟ್ ಅಷ್ಟನ್ನು ನಾನಿಲ್ಲಿ ಹಾಕಿಲ್ಲ. ಯಾಕಂದರೆ ಫುಲ್ಲು ಸಾಂಗಿಗೆ ನಾವು ಹಾಕಿದ್ರೆ ಕಾಪಿರೈಟ್ ಬರುತ್ತೆ ನಮ್ಮ ಚಾನಲ್ ಮೇಲೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ನಾನು ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೀನಿ. ಸೊ ನೋಡ್ತಾ ಹೋಗಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ.
ಉಳ್ಳಾಳ ರಾಣಿ ವೀರ ಅಬ್ಬಕ್ಕ ದೇವಿ, ಪತಿಯ ಮಾತು ಕೇಳಲಿಲ್ಲ, ಪರರ ಆಜ್ಞೆ ಒಪ್ಪಲಿಲ್ಲ, ದೇಶಭಕ್ತಿ ಮರೆಯಲಿಲ್ಲ, ದತ್ತು ಕಾಣಿಕೆ ನೀಡಲಿಲ್ಲ. ಕಿರಣ ನಿಂತರು ಪೋರ್ಚುಗೀಸರು ದಾಳಿ ಮಾಡಲು ಸಿದ್ಧರಾದರು. ಸುದ್ದಿ ಮುಟ್ಟಲು ಉಗ್ರ ವ್ಯಾಘ್ರದಂತೆ ಘರ್ಜಿಸುತ್ತ ಯುದ್ಧ ಸಾರಿದಳು, ಚಿತ್ತು ತೋರಿದಳು, ಕೆತ್ತು ಪೀಕಿದಳು, ಮತ್ತು ಸಿಡಿಸಿದಳು.
ರಾಣಿ ಅಬ್ಬಕ್ಕ ದೇವಿ, ರಾಣಿ ಅಬ್ಬಕ್ಕ ದೇವಿ. ರಕ್ತ ಹರಿಸಿದಳು, ವೈರಿ ಮಣಿಸಿದಳು, ಭಕ್ತಿ ತೋರಿದಳು, ಧರೆಗೆ ನಮಿಸಿದಳು ರಾಣಿ ಅಬ್ಬಕ್ಕ ದೇವಿ, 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 ರಾಣಿ.
ಇನ್ನು ಕೀರ್ತನ ಅಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಅವಳ ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು ಎಲ್ಲ ಚೆನ್ನಾಗಿ ಕೊಟ್ಟಳು. ಅವ್ರ ಟೀಚರ್ಸ್ ಎಲ್ಲ ಹೇಳ್ತಿದ್ರು, ತುಂಬ ಚೆನ್ನಾಗಿ ಮಾಡಿದ್ಯಾ ಕೀರ್ತನ, ಮನೆಗೆ ಹೋದ್ಮೇಲೆ ದೃಷ್ಟಿ ತೆಗೆಸ್ಕೊ ಅಂತೆಲ್ಲ ಹೇಳ್ತಿದ್ರು. ಇದಾದಮೇಲೆ ಅವ್ರ ಕ್ಲಾಸ್ ಮಕ್ಕಳೇ ಕೆಲವರು ಯಕ್ಷಗಾನ ಥೀಮಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ರೆಡಿಯಾಗಿದ್ದರು. ಅವ್ರ ಜೊತೆ ಕೂಡ ಕೆಲವೊಂದು ಫೋಟೋಸ್ ಎಲ್ಲ ತಗೊಳ್ತೀನಿ ಅಂತ ತಗೊಳ್ತಿದ್ಲು. ಅವ್ರ ಜೊತೆ ಅವಳ ಫ್ರೆಂಡ್ಸ್ ಜೊತೆ ಎಲ್ಲ ತಗೊಳ್ತಾ ಇದ್ಲು. ಇದಾದಮೇಲೆ ನಾವು ಬೇರೆ ಮಕ್ಕಳದ್ದು ಪ್ರೋಗ್ರಾಮ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನೋಡಿಕೊಂಡು ಸುಮಾರು ಒಂದು ಹನ್ನೆರಡೂವರೆ ಒಂದು ಗಂಟೆ ಟೈಮ್ಗೇನೋ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮಮ್ಮ ಎಲ್ಲ ಅವಳು ರೆಡಿಯಾಗಿದ್ದು ನೋಡಿ ಫಸ್ಟು ದೃಷ್ಟಿ ತೆಗಿತೀನಿ ಅಂದ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ until then take care, bye bye.